ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಪಾಲಕ್ ಕಾಜು ಪನೀರ ಹೆಂಗೆ ಮಾಡೋದಂತ ನೋಡೋಣ. ಮನೆಯೊಳಗೆ ಅಗದಿ ಟೇಸ್ಟಿಯಾಗಿ ರುಚಿಯಾಗಿ ಮನೆಯೊಳಗಿರೋ ಪದಾರ್ಥ ಎಲ್ಲ ಹಾಕಿ ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ನೋಡೋಣ. ಸಿಂಪಲ್ಲಾಗಿದ್ದರೂ ಅಗದಿ ರುಚಿಯಾಗಿರಬೇಕು ಬಾಯಿಗೆ. ಆ ಟೈಪ ನಾನಿಲ್ಲಿ ನಿಮ್ಗೆ ಮಾಡೋದು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸಿಕ್ ಸ್ಕಿಪ್ ಮಾಡಬೇಡ್ರಿ. ಇದು ಪಾಲಕ್ ಕಾಜು ಪನೀರ್ ಗ್ರೇವಿ ಏನದಲ್ಲ, ಅದನ್ನು ನೀವು ರೊಟ್ಟಿ, ಚಪಾತಿ, ಅನ್ನ ಎಲ್ಲಕ್ಕೂ ತಿನ್ಬೋದು. ಈ ಇದಕ್ಕೆ ಏನೇನು ಪದಾರ್ಥ ಬೇಕು ಮತ್ತು ಹೆಂಗೆ ಮಾಡೀನಿ ಅಂತ ನೋಡೋಣ ಬರ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ನಾನಿಲ್ಲಿ ಪದಾರ್ಥ ಏನೇನು ತೊಗೊಂಡೀನಿ ಅಂದ್ರೆ ಪನ್ನೀರ್ ತೊಗೊಂಡೀನಿ, ಒಂದು ನೂರು ಗ್ರಾಮ್ದಷ್ಟು ಪನ್ನೀರ್ ತೊಗೊಂಡೀನಿ. ಪನ್ನೀರ್ ಆದ ನಂತರ ನಾನು ಮತ್ತೆ ಏನೇನು ಪದಾರ್ಥ ತೊಗೊಂಡೀನಿ ಅಂದ್ರೆ ಕಾಜು ತೊಗೊಂಡೀನಿ. ಕಾಜು ಒಂದು ಹದಿನೈದರಿಂದ ಇಪ್ಪತ್ತು ಕಾಜು ತೊಗೊಂಡೀನಿ. ಕಾಜು ಆದ ನಂತರ ನಾನು ಒಂದು ದೊಡ್ಡ ಕಟ್ಟ ಪಾಲಕ್ ತೊಗೊಂಡು ಅದನ್ನೆಲ್ಲ ಸ್ವಚ್ಛಂಗೆ ತೊಳೆದು ಒಂದು ಕುದಿ ಕುದಿಸಿ ಮ ಕುದಿ ಒಂದು ಕುದಿ ಕುದಿಸಿ ಅದು ಆರಿದ ನಂತರ ಪಾಲಕ ಪ್ಯೂರಿ ಮಾಡಿ ಇಟ್ಕೊಂಡಿನಿ. ಅಂದ್ರೆ ಮಿಕ್ಸರ್ಗೆ ಹಾಕಿ ಚೆಂದಂಗೆ ಗ್ರೈಂಡ್ ಮಾಡಿ ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ, ಅಂದ್ರೆ ಒಂದು ಟೊಮೆಟೊ ಒಂದು ಆನಿಯನ್ ಎರಡೂ ಸೇರಿಸಿ ಪ್ಯೂರಿ ಮಾಡಿ ಇಟ್ಕೊಂಡಿನಿ. ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿನಿ. ಒಂದು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಆಮ್ಯಾಗ ಪಲಾವ್ ಎಲೆ ಸ್ವಲ್ಪ ಒಂದು ಅರ್ಧ ಇಂಚು ದಾಲ್ಚಿನ್ನಿ, ಒಂದು ಅರ್ಧ ಸ್ಟಾರ್ ಮತ್ತು ಒಂದು ಏಲಕ್ಕಿ ತೊಗೊಂಡೀನಿ. ಈಗ ಎಣ್ಣೆ ಮತ್ತು ತುಪ್ಪ, ತುಪ್ಪ ಒಂದು ಚಮಚೆ, ಎಣ್ಣೆ ಎರಡು ಚಮಚೆ. ಮಸಾಲೆ ಪದಾರ್ಥ ಏನೇನು ತೊಗೊಂಡೀನಿ ಅಂದ್ರೆ ಕೆಂಪು ಖಾರದ ಪುಡಿ ಒಂದು ಚಮಚೆ ತೊಗೊಂಡೀನಿ, ಅರ್ಧ ಚಮಚೆ ಅರ್ಶಿಣ ಪುಡಿ ತೊಗೊಂಡೀನಿ, ಒಂದು ಚಮಚೆ ಗರಂ ಮಸಾಲ, ಒಂದು ಚಮಚೆ ಜೀರಾ ಪೌಡ್ರ್ ಮತ್ತು ಒಂದು ಚಮಚೆ ಧನಿಯಾ ಪೌಡ್ರ್. ಈಗ ಒಂದು ಚಮಚೆದಷ್ಟು ಕಡಲೆ ಹಿಟ್ಟು, ಒಂದು ಚಮಚೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಚಮಚೆ ಕಸೂರಿ ಮೇಥಿ, ಒಂದು ಅರ್ಧ ಚಮಚೆ ಸಕ್ಕರೆ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಪದಾರ್ಥ ತೊಗೊಂಡಿನಿ. ಆಮೇಲೆ ಒಂದು ಚಮಚದಷ್ಟು ದೊಡ್ಡ ಚಮಚಲೆ ಒಂದು ಚಮಚದಷ್ಟು ಬೆಣ್ಣೆ ತೊಗೊಂಡಿನಿ. ಬರ್ರಿ ಈಗ ಮಾಡೋದು ಹೆಂಗಂತ ನೋಡೋಣ. ಮೊದಲಷ್ಟು ಹಚ್ಚಿ ನಾವು ಒಂದು ಕಡಾಯಿ ಇಡೋನು ಬರ್ಷಿನ ಮ್ಯಾಗ. ಆಮ್ಯಾಗ ನಾವು ತೊಗೊಂಡಿದ್ದು ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕೊಳ್ಳೋನು. ತುಪ್ಪ ನೀವು ಬೇಕಿದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ನಡೀತದೆ, ಅಥವಾ ಬರೀ ತುಪ್ಪದಾಗ ಮಾಡಿದ್ರು ನಡೀತದೆ, ಎಣ್ಣೆ ಸ್ಕಿಪ್ ಮಾಡಿದ್ರು ನಡೀತದೆ. ಈಗ ನಾವು ಕೆಂಪಾಗೆ ಗೋಡಂಬಿ ಹುರ್ಕೊಂಡಿನಿ ನೋಡಿರಿ ಎಣ್ಣೆಯೊಳಗೆ, ತ ಎಣ್ಣೆ ತುಪ್ಪ ಎರಡೂ ಹಾಕಿನಿ ಅದ್ರೊಳಗೆ. ಅದಾದ ನಂತರ ನಾನು ಇದಕ್ಕೆ ಒಣ ಮಸಾಲೆ ಹಾಕೋತೀನಿ. ಏಲಕ್ಕಿ, ದಾಲ್ಚಿನ್ನಿ, ಸ್ಟಾರ್ ಮೊಗ್ಗು ಮತ್ತು ಪಲಾವ್ ಎಲೆ. ನಂತರ ಕಡಲೆ ಹಿಟ್ಟು ಹಾಕೋಣ. ಕಡಲೆ ಹಿಟ್ಟು ಸ್ವಲ್ಪ ಬಿಸಿ ಎಣ್ಣೆಯಾಗ ಸ್ವಲ್ಪ ಹುರಿಬೇಕು, ಹಸಿ ವಾಸನೆ ಅದ್ರದ್ದು ಹೋಗಬೇಕು. ಮೊದಲು ಕಡಲೆ ಹಿಟ್ಟು ಹಾಕೊಂಡ ನಂತರ ಇದಕ್ಕೆ ನಾನೀಗ ಉಳ್ಳಾಗಡ್ಡಿ ಹಾಕೋತೀನಿ.
ಉಳ್ಳಾಗಡ್ಡಿನೂ ಸ್ವಲ್ಪ ಬೇಯಿಸೋನು, ಹಸಿ ವಾಸನೆ ಹೋಗಲಿ, ಸ್ವಲ್ಪ ಕೆಂಪಗಾಗಲಿ, ಅಲ್ಲಿವರೆಗೂ ನಾವು ಇದನ್ನು ಉಳ್ಳಾಗಡ್ಡಿ ಬೇಯಿಸ್ಕೋಬೇಕಾಗ್ತದೆ ಒಗ್ಗರಣೆ ಒಳಗೆ. ಇದು ಬ ಬೆಂದ ನಂತರ ನಾವು ಟೊಮೆಟೊ ಮತ್ತು ಆನಿಯನ್ನ ಪ್ಯೂರಿ ಏನೈತಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ನಾನು ಟೊಮೆಟೊ ಆನಿಯನ್ನ ಪ್ಯೂರಿ ಬೇರೆ ಬೇರೆ ಮಾಡಿಲ್ಲ, ಎರಡು ಒಂದು ಟೊಮೆಟೊ ಮತ್ತು ಒಂದು ಮೀಡಿಯಮ್ ಗಾತ್ರದ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಎರಡೂ ತೊಗೊಂಡು ಅದನ್ನು ಎರಡೂ ಸೇರಿಸಿ ಮಿಕ್ಸರ್ಗೆ ಹಾಕಿ ರುಬ್ಬಿ ಇಟ್ಕೊಂಡಿನಿ. ಇದು ಟೊಮೆಟೊ ಪ್ಯೂರಿದು ಮತ್ತು ಉಳ್ಳಾಗಡ್ಡಿದು ಉಳ್ಳಾಗಡ್ಡಿ ಪ್ಯೂರಿದು ಎಲ್ಲನೂ ಹಸಿ ವಾಸನೆ ಹೋಗಬೇಕು. ಈಗ ನಾವು ಇದನ್ನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ನಂತರ ನಾವೀಗ ಇದಕ್ಕೆ ತೊಗೊಂಡಿದ್ದು ಎಲ್ಲ ಖಾರ, ಉಪ್ಪು, ಅರ್ಶಿಣ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಕೆಂಪು ಖಾರದ ಪುಡಿ ಎಷ್ಟನ್ನು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಸಣ್ಣ ಉರಿ ಮ್ಯಾಗ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಬಿಡೋನು. ಸಣ್ಣ ಉರಿ ಮ್ಯಾಗ ಒಂದು ನಾಲ್ಕು ನಿಮಿಷದ್ರು ಸ್ವಲ್ಪ ಬಾಯ್ಲ್ ಆಗಲಿ. ಎಲ್ಲ ಚೆಂದಂಗೆ ಮಿಕ್ಸ್ ಮಾಡಿದ ನಂತರ ನಾ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ತೀನಿ. ಈಗ ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿದ ನಂತರ ಉರಿ ಸಣ್ಣ ಇರಲಿ, ಇಲ್ಲ ಇಲ್ಲ ಅಂದ್ರೆ ಎಲ್ಲ ಕೆಳಗೆ ಅಂಟ್ಕೋತದ. ಅದಕ್ಕೆ ಈ ಥರ ಎಣ್ಣೆ ಬಿಟ್ಕೋಬೇಕು ಸೈಡಿಗೆಲ್ಲ. ಎಣ್ಣೆ ಬಿಟ್ಕೊಂಡ ನಂತರ ನಾವು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನದಲ್ಲ ಅದು ಎಣ್ಣೆ ಒಳಗೆ ಹಾಕಬೇಕಿತ್ತು, ನಾನು ಮರ್ತಿದ್ದೆ, ಅದಕ್ಕೆ ಈಗ ಹಾಕ್ಲಿಕ್ಕತ್ತೀನಿ. ಎಣ್ಣೆ ಒಳಗೆ ಹಾಕೊಂಡ್ರು ನಡೀತದೆ, ಹಿಂಗೆ ಹಾಕೊಂಡ್ರು ನಡೀತದೆ. ಆದರೆ ಎಣ್ಣೆ ಒಳಗೆ ಹಾಕಿದ್ರೆ ಸ್ವಲ್ಪ ಹಸಿ ಸ್ಮೆಲ್ ಅದು ಜಲ್ದಿ ಹೋಗ್ತದೆ, ಅದಕ್ಕೆ ಎಣ್ಣೆ ಒಳಗೆ ಹಾಕ್ಕೋಬೇಕು. ಈಗ ಇದನ್ನೆಲ್ಲ ನಾ ಪೇಸ್ಟ್ ಹಾಕೊಂಡ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡ ನಂತರ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಪಾಲಕ್ ಪ್ಯೂರಿ ಏನಿತ್ತಲ್ಲ ಅದನ್ನು ಹಾಕ್ಕೊಂಡಿನಿ. ಪಾಲಕ್ ಪ್ಯೂರಿ ಪಾಲಕ ಕುದಿಸಿದ ನಂತರ ಅದರದ್ದು ನೀರು ಚೆಲ್ಲಬಾರ್ದು, ಅದೇ ನೀರು ನಾವೀಗ ಯೂಸ್ ಮಾಡಬೇಕು. ನಿಮಗೆ ಅದು ನೀರು ಕಡಿಮೆ ಇತ್ತಂದ್ರೆ ಮತ್ತೆ ಬೇಕಂದ್ರೆ ಗ್ರೇವಿಗೆ ನಿಮಗೆ ಗ್ರೇವಿ ಸ್ವಲ್ಪ ತಿಳಿಬೇಕಂದ್ರೆ ಮತ್ತೆ ನೀವು ಬೇಕಿದ್ರೆ ಮ್ಯಾಗಿಂದ ಬೇರೆ ನೀರು ಆ್ಯಡ್ ಮಾಡ್ಕೋಬೋದು. ಈಗ ನಾ ಇದಕ್ಕೆ ಉಪ್ಪು ಹಾಕೀನಿ ಮತ್ತು ಸಕ್ಕರೆ, ಯಾಕಂದ್ರೆ ಟೊಮೆಟೊ ಹುಳಿ ಇರ್ತದೆ ಮತ್ತು ಪಾಲಕನೂ ಹುಳಿ ಇರ್ತದೆ, ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕಾಗ್ತದೆ. ಒಂದು ಅರ್ಧ ಚಮಚದಷ್ಟು ಅಷ್ಟೇ ನಾನಿಲ್ಲಿ ಸಕ್ಕರೆ ಹಾಕೀನಿ. ಆಮ್ಯಾಗ ಗೋಡಂಬಿ, ಗೋಡಂಬಿ ಆದ ನಂತರ ಪನ್ನೀರ ಇಷ್ಟನ್ನು ಹಾಕಿ ನಾವು ಸ್ವಲ್ಪ ಮತ್ತೊಂದು ಸಣ್ಣ ಉರಿ ಮ್ಯಾಗ ಒಂದು ಐದರಿಂದ ಆರು ನಿಮಿಷ ಮತ್ತೆ ನಾವು ಕುದಿಸ್ಕೋಬೇಕಾಗ್ತದೆ. ಈಗ ನಾ ಮ್ಯಾಗ ಪ್ಲೇಟ್ ಮುಚ್ಚಿ ಸಣ್ಣ ಉರಿ ಮ್ಯಾಗ ಒಂದು ಐದರಿಂದ ಆರು ನಿಮಿಷದವರೆಗೂ ನಾನು ಇದನ್ನು ಕುದಿಸ್ತೀನಿ. ನೋಡ್ರಿ ಈಗ ಎಲ್ಲ ಚಂದಂಗೆ ಮತ್ತು ಕುದ್ದದ. ಇದಕ್ಕೆ ನಾವೀಗ ಮತ್ತೇನು ಹಾಕಬೇಕಪ್ಪ ಅಂದ್ರೆ ಕಸೂರಿ ಮೇಥಿ ಹಾಕ್ಕೋಬೇಕು ಮತ್ತು ಬೆಣ್ಣೆ ಹಾಕ್ಕೋಬೇಕು. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ನೋಡ್ಕೊ ನೋಡೋರು ಸಬ್ಸ್ಕ್ರೈಬ ಮತ್ತು ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿರಿ.
ಈಗ ನಾನು ಇದಕ್ಕೆ ಕಸೂರಿ ಮೇಥಿ ಹಾಕ್ತೀನಿ ಮತ್ತು ಇಟ್ಕೊಂಡಿದ್ದು ಒಂದು ಚಮಚ ಬೆಣ್ಣೆ ಹಾಕ್ತೀನಿ. ನೀವು ಬೇಕಿದ್ರೆ ಫ್ರೆಶ್ ಕ್ರೀಮನ್ನು ಹಾಕ್ಕೋಬೋದು ಅಥವಾ ಮ್ಯಾಗಿನ ಹಾಲಿನ ಮ್ಯಾಗಿಂದ ಕೆನೆನೂ ಹಾಕ್ಕೋಬೋದು. ಒಂದು ಸ್ವಲ್ಪ ಒಂದು ಚಮಚ ಎರಡು ಚಮಚದಷ್ಟು ಕಸೂರಿ ಮೇಥಿ ಹಾಕಿದ ನಂತರ ನಾನು ಇದಕ್ಕೆ ಬೆಣ್ಣೆ ಹಾಕೋತೀನಿ. ಇದನ್ನೆಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಉರಿ ಸಣ್ಣ ಇರಲಿ, ಜೋರು ಉರಿ ಮಾಡೋಕ್ಕೆ ಹೋಗಬೇಡ್ರಿ. ಸಣ್ಣ ಉರಿ ಮ್ಯಾಗ ನಾವು ಇದನ್ನೆಲ್ಲ ಮಾಡ್ಕೊಳ್ಳೋನು. ಅಂದ್ರೆ ಚೆಂದಾಗೆ ಕುದೀತದ ಮತ್ತು ಸ್ವಾದನೂ ಆಗ್ತದೆ. ಈಗಿದು ನಮ್ಗೆ ಗ್ರೇವಿ ತಿನ್ನಲಿಕ್ಕೆ ರೆಡಿ ಆಗ್ಯದ. ಇನ್ನೂ ಒಂದು ನಿಮಿಷ ಸಣ್ಣಗೆ ನಾವು ಕುದಿಸಿ ತಕ್ಕೊಳ್ಳೋಣ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋನು. ಕಟ್ ಮಾಡಿದ್ದು ನಾನು ಪದಾರ್ಥ ಏನು ತೊಗೊಂಡಿದ್ನಲ್ಲ ಅದರೊಳಗೆ ಕೊತ್ತಂಬರಿ ತೋರಿಸಿಲ್ಲ, ಕೊತ್ತಂಬರಿ ತೋರಿಸೋದು ಮರ್ತೀನಿ. ಸ್ವಲ್ಪ ಮ್ಯಾಗ ಸಣ್ಣಗೆ ಕಟ್ ಮಾಡಿ ಕೊತ್ತಂಬರಿ ಹಾಕ್ರಿ. ಆಯ್ತಲ್ಲ ನಮ್ಮದು ಪಾಲಕ್ ಕಾಜು ಪನೀರ್ ಪಲ್ಯ ಹೆಂಗಾಯ್ತು ನೋಡ್ರಿ, ಗ್ರೇವಿ ಹೆಂಗಾಯ್ತು ನೋಡ್ರಿ. ಇಷ್ಟವಾಗಿರಬೇಕು ಅನ್ಕೋತೀನಿ ನಾನು. ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ, ಲೈಕ, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಹೊಸ ಹೊಸ ರೆಸಿಪಿ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.